ಪರಿಸ್ಥಿತಿ ಹೇರುವುದರ ಮೂಲಕ ಸಂವಿಧಾನಕ್ಕೆ ಏನೊಂದು ಘೋರ ಅಪಚಾರ ಕಾಂಗ್ರೆಸ್ ಇಂದಿರಾ ಗಾಂಧಿ ಅವ್ರು ಮಾಡಿದ್ರು, ಅದರದ್ದು ನಲವತ್ತೊಂಬತ್ತನೇ ವರ್ಷ ಆಯ್ತು. ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಮಾತು ಮಾತಿಗೆ ಅದು ಪದ್ಧತಿ. ಆದ್ರೆ ಆ ಸೈಜ್ ನೋಡಿದ್ರೆ ನಮ್ಮ ಸಂವಿಧಾನದ ಸೈಜ್ ಎಷ್ಟು ದೊಡ್ಡದೈತೆ ಆಕ್ಚುಲಿ. ಹಾ, ಅವ್ರು ಹಿಡ್ಕೊಳ್ಳೋದು ಅದು ಬೈಬಲ್ ಸೈಜ್ ಅಂತ ಪುಸ್ತಕ ಇಟ್ಕೊಂಡು ಅಡ್ಡಾಡ್ತಾರೆ. ಅದು ಬೈಬಲ್ ಆಯ್ತು ಸಂವಿಧಾನ ಆಯ್ತು ನನಗೆ ಗೊತ್ತಿಲ್ಲ. ಹಾ, ಯಾಕಂದ್ರೆ ಅದು ನೋಡಿದ್ರೆ ಅದು ಬೈಬಲ್ ಹಿಡ್ಕೊಂಡು ಅಡ್ಡಾಡ್ತಾರೆ ಅನ್ಸುತ್ತೆ, ಅದನ್ನ ಸಂವಿಧಾನ. ಯಾಕಂದ್ರೆ ಅವ್ರಿಗೆ ಅದ ಸಂವಿಧಾನ. ಹಾ, ರಾಹುಲ್ ಗಾಂಧಿ ಅವ್ರಿಗೆ ಬೈಬಲ್ ಅವ್ರಿಗೆ ಸಂವಿಧಾನ ಅಡ್ಡಾಡ್ತಿರ್ತಾರ. ಅವ್ರಿಗೆ ಎಲ್ಲ ಅವರು ಅಜ್ಜಿ ಮತ್ತು ಕಾಂಗ್ರೆಸ್ ಪಕ್ಷ ತುರ್ತು ಪರಿಸ್ಥಿತಿ ಹೇರಿ ನಲವತ್ತೊಂಬತ್ತು ವರ್ಷ ಆಕೈತಿ ಜೂನ್ ಇಪ್ಪತ್ತೈದು. ಅದಕ್ಕೆ ಈ ಸಂದರ್ಭದಲ್ಲಿ ಈ ದೇಶದಲ್ಲಿ ಸಂವಿಧಾನಕ್ಕೆ ಯಾರು ಅಪಚಾರ ಮಾಡಿದವ್ರು ಯಾರು, ಸಂವಿಧಾನದ ಬದಲಾವಣೆ ಮಾಡಿದವ್ರು ಯಾರು, ಎಲೆಕ್ಷನ್ ಟೈಮ್ದಾಗ ಏನೇನೋ ಪ್ರತಿ ಸರ್ತಿ ಅವ್ರು ಒಂದು ಹುಳ ಬಿಟ್ಬಿಡ್ತಾರೆ. ಎಲ್ಲ ಭಾರತೀಯ ಜನತಾ ಪಕ್ಷದವರು ಅಥವಾ ಇವರು ಹಿಂಗೆ ಸಂವಿಧಾನ ಬದಲಾವಣೆ ಮಾಡ್ತಾರ ಹಂಗೆ ಹಿಂಗೆ ಅಂತ. ಆದ್ರೆ ನಿಜವಾಗಿ ಸಂವಿಧಾನದ ಬದಲಾವಣೆ ಮಾಡಿ ದೇಶಕ್ಕೆ ಅಪಚಾರ ಮಾಡಿದವರು ಕಾಂಗ್ರೆಸ್ ಪಕ್ಷದವರು. ಜೂನ್ ಹನ್ನೆರಡು ಹತ್ತೊಂಬತ್ತು ನೂರ ಎಪ್ಪತ್ತ ಐದರಾಗ ಅಲಹಾಬಾದ್ ಹೈಕೋರ್ಟ್ ಪೀಠ ಒಂದು ಆದೇಶವನ್ನು ಕೊಟ್ಟು.